ನಾನು ಇನ್ನು ಇವಾಗ ನೋಡಿದ್ದೀನಿ. ನಾನು ಆಡಿಯನ್ಸ್ ರಿಪೋರ್ಟು ನಿನ್ನೆ ಏನೋ ರಾತ್ರಿ ಒಂಚೂರು ನೋಡಿದೆ. ಆ ಎಲ್ರಿಗೂ ಏನ್ ಹೇಳ್ತೀನಿ ಅಂದ್ರೆ, ಕರ್ನಾಟಕ ಜನತೆಗೆ thanks ಹೇಳ್ತೀನಿ. ಬಂದು ನಿನ್ನೆನೂ ಬಂದು ನೋಡಿದ್ದಾರೆ, ಇವತ್ತು ಬಂದಿದ್ದಾರೆ. ಇದೇ ತರ ಬರ್ತಾ ಇರಿ, ನೋಡಿ ಸಿನಿಮಾ ನೋಡಿ. ನಮ್ ಸಿನಿಮಾ ಅಲ್ಲ, ಎಲ್ಲರ ಸಿನಿಮಾ ನೋಡಿ. kannada ಸಿನಿಮಾನ ನೀವೆಲ್ಲ ನೋಡ್ದೇನೆ ನಾವೇನು ಮಾಡಕ್ಕಾಗಲ್ಲ. ಏನೇ ದುಡ್ಡು ಹಾಕ್ಬೋದು, ನಮ್ಮ ಆಡಿಯನ್ಸ್ ನಮ್ಗೆ ರಿಸಲ್ಟ್ ಕೊಡ್ಬೇಕು. ನಿನ್ನೆವರೆಗೂ ನಮ್ ಕೆಲ್ಸ, ಇವತ್ತಿಂದ ಅವ್ರ ಕೆಲ್ಸ. ಇನ್ನು ಅವ್ರು ಕೊಡ್ಬೇಕು, ಅವ್ರು ಹೇಳ್ಬೇಕು, ಅವ್ರು ಕೊಡ್ಬೇಕು. ನಮ್ದೇನು ಇಲ್ಲ, ಮುಗ್ದೋಯ್ತು. ಇನ್ನು ಅವ್ರು ಮಾಡ್ಬೇಕು. ನಾವು ಆದಷ್ಟು ಜನಕ್ಕೆ ತಲುಪಿಸೋ ಕೆಲಸ ಮಾಡಿದೀವಿ. ಜನ ನಮ್ಮನ್ನ ನಮ್ಮನ್ನ ನಂಬಿ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡ್ಬೇಕು. ಜನಗಳು ಇದೇ ತರ ನಂಬಿ ನೋಡಿದ್ರೆ ನಾವು ಮುಂದೆ ಸಿನಿಮಾ ಮಾಡಕ್ ಒಂದ್ ಹುಮ್ಮಸ್ ಬರುತ್ತೆ, ಕೆಲಸ ಮಾಡಕ್ಕೆ. ನಮ್ ತರ ಬೇರೆ ಎಲ್ರು ಬಂದ್ ಮಾಡ್ತಾರೆ. ಅಷ್ಟ್ ಹೇಳಕ್ ಇಷ್ಟಪಡ್ತೀನಿ.
ಅಮ್ಮ, ಕ್ವಾಲಿಟಿಯಲ್ಲಿ ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ಜೊತೆಗೆ ಮರಳು ಮಾಫಿಯಾದ ಬಗ್ಗೆ ಏನೆಲ್ಲ ಅಕ್ರಮ ನಡೀತಿದೆ, ಅದ್ರ ಬಗ್ಗೆ ಒಳ್ಳೆ ಮೆಸೇಜ್ ಕೊಡ್ತಿದ್ದೀರಾ. ಸೊ ಅದು ಇವಾಗಿನ ಜನಕ್ಕೆ, ಸೊ ಇವಾಗಿನ ಜನ
ಒಂಚೂರು ಹಿಂದೆ, ಒಂಚೂರು ಹಿಂದೆ. ಹಾ, ಏನ್ ಏನ್ ಗೊತ್ತಮ್ಮ, ಮರಳು ಮಾಫಿಯಾ ಜೊತೆಗೆ ನಿನ್ ಸುತ್ತ ನಿನ್ಗೆ ಮೋಸ ಮಾಡೋ ಜನ ಇರ್ತಾರೆ. ಈಗ ಒಬ್ಬ ಲೀಡರ್ ಇರ್ತಾನೆ, ತುಂಬಾ ಕಷ್ಟಪಟ್ಟು ಎಲ್ಲ ಹೋಗಿ ತಲುಪಿರ್ತಾನೆ. ಅವನ್ ಸುತ್ತ ಈ ಚೇಳಗಳು ಬಂದು ಹಾಳ್ ಮಾಡ್ತಾರೆ. ಅದೇ ನಿಮ್ ಪಿ ಎ ಕ್ಯಾರೆಕ್ಟರ್ ನೋಡಿದೀರಾ? ಆ ಪಿ ಎ ತುಂಬಾ ತಲೆಗೆ ಹೇಳ್ತಾ ಇರ್ತಾನೆ, ತಲೆ ತುಂಬ್ತಾ ಇರ್ತಾನೆ, ಅವ್ರಿಗೆ ಐಡಿಯಾಗಳು ಕೊಡ್ತಾ ಹೋಗ್ತಾನೆ. ಅದೇ ತರ ನಮ್ ಜೀವನದಲ್ಲೂ ಐಡಿಯಾ ಕೊಡ್ತಾರೆ, ಜನ ತಗೋಬಾರ್ದು ಅಂತ ನಮ್ ಮೆಸೇಜ್ ಅಷ್ಟೇ. ಈಗ ಆ ಆ ಗೋಪಾಲ್ ದೇಶಪಾಂಡೆ ಮೊದ್ಲೇ ಕೆಟ್ಟವನು, ಅವನ್ ಸುತ್ತ ಇವನೊಬ್ಬ ಕೆಟ್ಟವನು, ಆಯ್ತಾ? ಜೊತೆಗೆ ನಮ್ ಹೀರೋ ಎಲ್ಲ ಅಮಾಯಕ, ಒಳ್ಳೇದನ್ನೆಲ್ಲ ತಗೊಂಡು ತಗೊಂಡು ಪಾಪ ಅವ್ನು ಎಷ್ಟು ಸರಿ ಮೋಸ ಹೋಗ್ತಾ ಇರ್ತಾನೆ. ಇದೇ ತರ ಜೀವನದಲ್ಲಿ ಮೋಸ ಮಾಡೋರು ಇದ್ದೇ ಇರ್ತಾರೆ. ನಾವು ಮೋಸ ಹೋಗ್ಬಾರ್ದು. ಸಮಾಜಕ್ಕೆ ನಾವೇನ್ ಕೊಡ್ತೀವಿ ಅದ್ ನಮ್ಗೆ ವಾಪಸ್ ಕೊಡುತ್ತೆ ಅನ್ನೋದು ರಾಜೇಶ್ ಅವ್ರು ಹೇಳಿದ್ದಾರೆ. ಇದ್ರಲ್ಲಿ ತುಂಬಾ ಎಲಿಮೆಂಟ್ಸ್ ನೀವು ಅರ್ಥ ಮಾಡ್ಕೋಬಹುದು. ಹುಡ್ಗ ಹುಡ್ಗಿ ಲವ್ ಸ್ಟೋರಿ ಇರ್ಬೋದು, ಮತ್ತೆ ನಿಮ್ಗೆ ಸಮಾಜದ ಒಂದ್ ಮೆಸೇಜ್ ಇರ್ಬೋದು, ನೀರು ಗಾಳಿ ಬೆಳಕು ಎಲ್ಲ ಸಮ ಭೂಮಿ ಕೊಡೋದ್ ನಮ್ಗೆ. ಅದನ್ನೆಲ್ಲ ನಾವು ಯಾವ ರೀತಿ ಕಾಪಾಡ್ಕೋಬೇಕು ಪ್ರತಿಯೊಬ್ಬರ ಹಕ್ಕು ಅದು, ಒಬ್ರದಲ್ಲ ಅದು. ಎಲ್ಲ ನಿಂದು ನಂದು ಇವ್ರದ್ದು ಎಲ್ಲರ ಹಕ್ಕು. ಅದನ್ನ ನಾವು ಸಿನಿಮಾ ಮುಖಾಂತರ ಹೇಳಿದೀವಿ. ಇನ್ ಮುಂದೆ ಆಡಿಯನ್ಸ್ ಹೇಳ್ಬೇಕು. ನಮ್ ನಮ್ ಕೆಲ್ಸ ಅದು, ಒಂದು ಕತೆ ತಂದು ಥಿಯೇಟ್ರಿಗೆ ಕೊಡೋದು. ನೀವು ಅದನ್ನ ಯಾರಿಗೆ ಹೆಂಗ್ ಪ್ರಚಾರ ಮಾಡಿ ಒಳ್ಳೇದ್ ಮಾಡಿ ಜನ ಥಿಯೇಟ್ರಲ್ಲಿ ನೋಡಿ ನಮಗೆ ಅದನ್ನ ಅರ್ಸ್ಬೇಕಿನ್ನ. ಆಮೇಲೆ ನಮ್ಮ ಆರ್ಟಿಸ್ಟ್ಗಳು ಅಷ್ಟೇ ತುಂಬಾ ಚೆನ್ನಾಗ್ ಮಾಡಿದ್ದಾರೆ. ನಮ್ ಪೃಥ್ವಿ ಇರ್ಬೋದು, ನಮ್ ರಾಜೇಶ್ ಇರ್ಬೋದು, ಎಲ್ರು. ಆಮೇಲೆ ಡೈಲಾಗ್ ರೈಟರ್ ಅಂತೂ ಸೂಪರ್ ಆಗಿ ಹೇಳಿದ್ದಾರೆ. ಆ ಡೈಲಾಗ್ ಎಲ್ಲೂ ಬೋರ್ ಆಗಲ್ಲ. ಆಮೇಲೆ ಮ್ಯೂಸಿಕ್ ಚೆನ್ನಾಗಿದೆ, ಹಾಡುಗಳು ಹಾಡುಗಳು ಸಿಚುವೇಶನ್ಗೆ ಹಾಡು ಮಾಡಿದ್ದಾರೆ. ನನಗೆ ಹಂಗ ಅನ್ಸಿದೆ. ಇನ್ನು ಆಡಿಯನ್ಸ್ ನೋಡಿ ಹೇಳ್ಬೇಕು,
ಕ್ವಾಲಿಟಿ ಬಗ್ಗೆ ಅಮ್ಮ ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ಫಸ್ಟ್
ಅದ್ ನೀವ್ ಹೇಳ್ಬೇಕು. ನಾನು ಯಶ್ ಮದರ್, ಯಶ್ ಕ್ವಾಲಿಟಿ ನೋಡಿದೀರಲ್ಲ, ಹಂಗೆ ನಾನು ಕ್ವಾಲಿಟಿ
ಅಲ್ಲ, ನಿಮ್ ಮೊದಲ ಸಿನಿಮಾ ಹೊಸಬ್ರಿಗೆ ಎಲ್ಲರಿಗೂ ಒಂದು ಅವಕಾಶ ಕೊಟ್ಟಿದ್ರೆ ಆ ನಂಬಿಕೆ ಉಳಿಸ್ಕೊಂಡಿದ್ರ ಅಂತ ಅನ್ಸುತ್ತೆ.
ಆ ನಾನು ನಾನು ಹೇಳ್ಬಾರ್ದು ಅಲ್ಲ, ನಾನು ಹೇಳ್ಬಾರ್ದು. ನನಗೆ ಆರ್ಟಿಸ್ಟ್ ಆಕ್ಟಿಂಗ್ ಮಾಡುವಾಗ್ಲೇ ಅವ್ರ ಮೇಲೆ ನಂಬಿಕೆ ಬಂದ್ಬಿಡ್ತು. ಅದಕ್ಕೆ ನಾನು ಸಿನಿಮಾ ಮಾಡಿದೆ. ಅವ್ರು ಹೇಳ್ಬೇಕಂತ ಅವ್ರು ಏನ್ ಹೇಳ್ಬೇಕಂದ್ರೆ, ಈ ಬ್ಯಾನರ್ ಅಲ್ಲಿ ಮಾಡಿದೀನಿ, ನನ್ಗೊಂದ್ ಜನ ನೋಡಿದಾರೆ, ನಮ್ದು ಒಂದ್ ಕೆರಿಯರ್ ಬಿಲ್ಡ್ ಆಯ್ತು ಅಂತ ಜನ ಹೇಳ್ಬೇಕು. ನಾವ್ ಹೇಳಿದ್ರೆ ಏನ್, ಈಗ ನಾನೆಲ್ಲ ಹೇಳ್ತಾ ಹೋದ್ರೆ ಇವ್ರು ಬಿಲ್ಡ್ ಅಪ್ ಮೊದ್ಲೇ ಹೇಳ್ತಾರೆ, ಏನೇನೋ ಹಾಕ್ಬಿಡ್ತಾರೆ. ಅದು ಬೇಡ. ನಾನ್ ಮಾತಾಡ್ಬೇಕಾದ್ರೆ ಫ್ಲೋ ಜಾಸ್ತಿ ಹೋಗ್ಬಿಡ್ತೀನಿ. ಅದಕ್ಕೆ ಎಷ್ಟು ಬೇಕಷ್ಟು ಇನ್ನ ಮಾತಾಡೋ ಅವಶ್ಯಕತೆ ಇಲ್ಲ, ಜನ ಮಾತಾಡ್ತಾರೆ.
ಸರ್, ನಿನ್ನೆ ಮೈಸೂರಲ್ಲಿ ಎಂಟ್ರಿ ಆಯ್ತು, ಬಂದು ಬರೀ ಅಲ್ಲೇ ಹೇಗಿತ್ತು ರಿಪೋರ್ಟ್?
ಎಲ್ಲ ಎಲ್ಲ ಮಾಡ್ತಾ ಇದ್ದಾರೆ. ಹಾ, ಹೇಳಿದ್ದಾರೆ ಎಲ್ಲ ತುಂಬಾ. ಪುಷ್ಪಾ ಮೇಡಮ್ ಏನ್ ಹೇಳಿದ್ರು ಅದನ್ನ ಮಾಡಿದ್ದಾರೆ ಅಂತ ಒಂದ್ ಎರಡ್ ಮೂರ್ ಜನ ಹೇಳಿದ್ದಾರೆ. ಬಟ್ ಅವ್ರಿಗೆ thanks ಇಲ್ಲಿಂದ. ಅವ್ರಿಗೆ ನಿಜವಾದ ಜಡ್ಜ್ಮೆಂಟ್ ಇದೆ ಪುಷ್ಪಾ ಮೇಡಮ್ ಮೇಲೆ, ಅವ್ರು ತುಂಬಾ ಬ್ರಿಲಿಯಂಟ್. ಕೆಲವರೆಲ್ಲ ಏನೇನೋ ಬರ್ದಿದ್ದಾರೆ, ಬಟ್ ಮುಂದಿನ ದಿನಗಳಲ್ಲಿ ಪುಷ್ಪ ಏನು ಅಂತ ಅವ್ರಿಗೆ ಗೊತ್ತಾಗುತ್ತೆ.
ಮೇಡಮ್
ಈಗ ನಾನು ಒಂದ್ ಶೋ ನೋಡಿ ಆಚೆ ಹೋಗ್ತಿದ್ದೀನಿ, ಹೊರಗಡೆ ರಿಪೋರ್ಟ್ ತಗೋತೀನಿ, ಆಡಿಯನ್ಸ್ ಮನ್ಸನ್ನ ಸ್ಟಡಿ ಮಾಡ್ತೀನಿ. ನಾನು ಯಾವಾಗ್ಲೂ ಯಶ್ ಸಿನಿಮಾಗ್ ಬಂದು ನಾನು ಗೌಪ್ಯವಾಗಿ ನೋಡಿ ಸ್ಟಡಿ ಮಾಡಿ ಅವನಿಗೂ ಮನೇಲಿ ಹೋಗಿ ಹೇಳ್ತಾ ಇದ್ದೆ. ಅವ್ನು ನನ್ನ ಹತ್ರ ಮಾತಾಡ್ತಿದ್ದ, ಅವನು ಅವನು ನಾನು ಇಬ್ರು ಮಾತಾಡ್ತಾ ಇದ್ವಿ. ಇವತ್ತು ಯಾರು ಇಲ್ಲ, ನಾನು ಡೈರೆಕ್ಟ್ರು ಇಬ್ರು ನಮ್ಮ ಯಜಮಾನ್ರು ಮೂರು ಜನ ಡಿಸ್ಕಷನ್ ಮಾಡ್ತೀವಿ. ನಮ್ ಬ್ಯಾನರ್ ಇಂದ ಜನ ಇನ್ನೇನ್ ಕೇಳ್ಬೋದು, ನಾವ್ ಏನ್ ಇಂಪ್ರೂವ್ ಮಾಡ್ಬೋದು, ಅಥವಾ ಇಲ್ಲೇನ್ ತಪ್ಪು ಮಾಡಿದೀವಿ ಅದೆಲ್ಲ ಸರಿಪಡಿಸ್ಬೋದು.
ಮೇಡಮ್, ಹೊಸ ಹೊಸ ಟೀಮ್ ನ ಬಿಲೀವ್ ಮಾಡಿದಿರಾ, ಅದಕ್ಕೆ ಬೇಕಾಗಿರೋ ತರ ಇನ್ವೆಸ್ಟ್ಮೆಂಟ್ ಮಾಡಿದಿರಾ. ಜೊತೆಗೆ ಇವತ್ತು ಥಿಯೇಟರ್ ಕಟೌಟ್ ಕೂಡ ಹಾಗೇನೆ, ಹೊಸ ಹೀರೋ ಕೂಡ ಎಪ್ಪತ್ತ ಎಪ್ಪತ್ತೈದು ಐದು ಅಡಿ ಕಟೌಟ್ ಹಾಕ್ತಿದ್ದೀರಾ. ಸೊ ಹಾಗಾಗಿ ಹೊಸಬರು.
ಅಂದ್ರೆ ನನಗೆ ಪ್ರತಿಯೊಬ್ಬ ಹೀರೋನು ನನ್ ಮಗನ್ ತರ ನೋಡಕ್ ಇಷ್ಟ. ಪ್ರತಿಯೊಬ್ಬ ಹೀರೋನು, ಇನ್ನೊಂದು ಹೊಸ ಆರ್ಟಿಸ್ಟ್ ಬಂದ್ರೆ ನನ್ ಮಗನ್ ತರನೇ ಇರ್ಬೇಕು. ಯಶ್ ಮಾತ್ರ ಹಂಗಿರ್ಬೇಕು ಅಂತಲ್ಲ, ನಮ್ ಯಶ್ ಇದಾನೆ ಆಲ್ರೆಡಿ. ಬಟ್ ನನ್ನ ಏಮಲ್ಲಿ ನಾನು ಹೀರೋ ತುಂಬಾ ಹೀರೋನ್ ನೋಡೋದು ನನಗ್ ಜಾಸ್ತಿ. ಅಂದ್ರೆ ಹೀರೋನೇ ನನ್ನ ಸಿನಿಮಾಗೆ ಕಂಟೆಂಟ್, ಹೀರೋ ಹೀರೋ ತರನೇ ಇರ್ಬೇಕು. ನಮ್ ಪೃಥ್ವಿಗೆ ಫೈಟ್ ಕೊಟ್ಟಿದ್ದೀನಿ, ಡ್ಯಾನ್ಸ್ ಕೊಟ್ಟಿದ್ದೀನಿ, ಲವ್ ಕೊಟ್ಟಿದ್ದೀನಿ, ಅದೇ ತರ ಕಟ್ಔಟ್ ಕೊಟ್ಟಿದ್ದೀನಿ.
Thank you, thank you, thank you.
ನೀವ್ ಹೇಳಿ, ನಾನ್ ಹೇಳ್ಬಾರ್ದು.